ಆತ್ಮೀಯರೇ, ಮುಂಗಾರಿನ ಮಳೆ ಚೆನ್ನಾಗಿ ಹುಯ್ದಿದೆ. ಈಗ ಸಸಿಗೆ ನೀರುಣಿಸುವ ಕಾರ್ಯಕ್ರಮದ ಮೂಲಕ ಈ ಸಸಿ ಹುಲಸಾಗಿ ಬೆಳೆಯಲಿ ಅಂತ ಹೇಳಿ ಹಾರೈಸ್ತಾ, ಸಸಿಗೆ ನೀರುಣಿಸುವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಎಲ್ಲ ಮಹನೀಯರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಪ್ರಮುಖ ಘಟ್ಟ ಉದ್ಘಾಟನೆ. ಈ ಕಾರ್ಯಕ್ರಮದ ಉದ್ಘಾಟಕರಾದ ಶ್ರೀ ದಾದಾ ಸಾಹೇಬ್ ದೇಶಪಾಂಡೆ ಅವರು ತಮ್ಮ ಪವಿತ್ರ ಕರಗಳ ಮೂಲಕ ರಿಬನ್ ಕಟ್ ಮಾಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ವಿನಂತಿ. ತಮ್ಮ ಪವಿತ್ರ ಕರಗಳ ಮೂಲಕ ರಿಬನ್ ಕಟ್ ಮಾಡುವುದರ ಮೂಲಕ ಈ ಕಾರ್ಯಕ್ರಮವನ್ನ ಅಧಿಕೃತವಾಗಿ ಉದ್ಘಾಟನೆ ಮಾಡಿರ್ತಕ್ಕಂಥ ಶ್ರೀ ದಾದಾ ಸಾಹೇಬ್ ದೇಶಪಾಂಡೆ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂಥ ಶ್ರೀ ದಾದಾ ಸಾಹೇಬ್ ದೇಶಪಾಂಡೆ ಅವರು ಉದ್ಘಾಟಕರ ನುಡಿಗಳನ್ನ ಹೇಳಬೇಕಾಗಿ ವಿನಂತಿ.
ಹಲೋ, ಕಲಾಭಿಮಾನಿಗಳು ದಾಂಧಲೆ ಮಾಡಬಾರ್ದು. ಪೊಲೀಸ್ ಇಲಾಖೆಯವರು ಹೆಣ್ಣು ಮಕ್ಕಳಿಗೆ ಸ್ಥಳಾವಕಾಶ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಹಲೋ, ಈ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ನನ್ನ ಇನ್ನೊಮ್ಮೆ ಸ್ವಾಗತವನ್ನು ಬಯಸುತ್ತಾ ಮತ್ತು ಈ ಒಂದು ಸಭೆಗೆ ಆಗಮಿಸಿದಂತಹ ಎಲ್ಲ ಆ, ಎಲ್ಲರಿಗೂ ಇನ್ನೊಮ್ಮೆ ಸ್ವಾಗತ ಬಯಸುತ್ತಾ, ನಾನೇನು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಸೊ ನೀವೆಲ್ಲ ಈ ಒಂದು ಮೆಲೋಡಿ ಕೇಳಬೇಕಂತ ಬಹಳ ಆತುರವಾಗಿದ್ದೀರಿ. ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ನೀವು ಇಷ್ಟೊಂದು ರಾತ್ರಿ ಹನ್ನೊಂದುವರೆ ಆದ್ರೂ ಇವತ್ತು ಈ ಸಭೆಗೆ ಬಂದು ಆ ಒಂದು ಮೆಲೋಡಿಯನ್ನು ಕೇಳಬೇಕಂತ ಬಹಳ ಉತ್ಸುಕರಾಗಿದ್ದೀರಿ. ಇದನ್ನ ನೀವು ಕೇಳಿಬಿಟ್ಟು ಆನಂದಿಸ್ಬೇಕಂತ ಹೇಳಿ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ಈ ಒಂದು ಸಭೆಗೆ ಉದ್ಘಾಟಕರಾಗಿ ನನ್ನನ್ನು ಕರೆದಿದ್ದಕ್ಕಾಗಿ ಈ ನನ್ನ ವೈಯಕ್ತಿಕ ಒಂದು ಅಭಿನಂದನೆಗಳನ್ನು ನಿಮಗೆಲ್ಲ ಸಲ್ಲಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಆತ್ಮೀಯರೇ, ಸಮಯದ ಅಭಾವ ಅಭಾವ ಅಭಾವವನ್ನ ನೆನಪಿಸಿಕೊಂಡು ಈ ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂತಹ ಹಾಗೂ ಮದ್ರಾಸ್ ಫರ್ಟಿಲೈಸರ್ಸ್ ನ ಮ್ಯಾನೇಜರ್ ಆಗಿರ್ತಕ್ಕಂತಹ ಶ್ರೀ ದಾದಾ ಸಾಹೇಬ್ ದೇಶಪಾಂಡೆ ಅವರು ಈ ತಮ್ಮ ಉದ್ಘಾಟಕ ನುಡಿಯಲ್ಲಿ ದೇಶಪಾಂಡೆ ಅವರು ತಮ್ಮ ಉದ್ಘಾಟಕ ನುಡಿಯಲ್ಲಿ ಜಾತ್ರೆಗೆ ಶುಭಾಶಯವನ್ನ ಕೋರಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳಿಸಿದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರನ್ನು ಅಭಿನಂದಿಸಬೇಕಾಗಿ ವಿನಂತಿ. ಈ ಕಾರ್ಯಕ್ರಮದಲ್ಲಿ ಮಿಂಚಿನ ಸಂಚಲನ ಮೂಡಿಸುವುದಕ್ಕೆ ಸಾಕ್ಷಿಯಾದ ಶ್ರೀ ಹಿರೇಮುತ್ತ ಕಟ್ಗೇರಿ ಅವರು ಈ ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಲಿದ್ದಾರೆ.
ಹಾಡಬೇಡ, ಹಾಡಾಕ ಬಂದಾರ ಅವರು. ದಯವಿಟ್ಟು ವೇದಿಕೆ ಮೇಲೆ ಎಲ್ಲರಿಗೂ ಇದ್ದವ್ರಿಗೆ ನಿಮಗೂ ಕೂಡ ಧನ್ಯವಾದಗಳು. ನಾನು ಹಿಂಗ ಮಾಡ್ತಿದ್ದೆ ಸಣ್ಣವಿದ್ದಾಗ. ಮಲಗಾಂತನ ಮೂವತ್ತು ಪೈಸಾ ಟಿಕೆಟ್ ಇತ್ತು. ಇಲ್ಲಿ ಬಂದ್ರು ನೋಡೋರು ಬಾರಾಕ್ ಚಾಲು ಮಾಡೋರು, ಯಾವಾಗ ಚಾಲು ಮಾಡ್ತಿರೋ ಮಾರಾಯಣವನ ಅಲ್ಲಿ ಕುಂದಿರ್ತಿದ್ದೆ. ಹದಿನಾಲ್ಕು ವರ್ಷ, ಇವತ್ತು ಐವತ್ತೆಂಟು ವರ್ಷ. ಲೀಡರ್ಶಿಪ್ ಶಾಶ್ವತ ಅಲ್ಲ, ಮುಖಂಡತ್ವ ಶಾಶ್ವತ ಅಲ್ಲ. ಆಲಿಮಟ್ಟಿ ಡ್ಯಾಮ್ನಾಗ ನೀರ್ ನಿಂದಿರ್ತಾರ, ಆಲಿಮಟ್ಟಿ ಡ್ಯಾಮ್ನಾಗ ನೀರ್ ನಿಂದಿರ್ತಾರ. ಮುಂದ ಹೊಸ ನೀರು ಬರೋಣ, ಹಳಿ ನೀರು ಬಿಡ್ತಾರ. ಹಂಗ ನಾವು ಎದ್ದು ಹೋಗ್ತೇವು, ನೀವು ಇಲ್ಲಿ ಬರ್ತೀರಿ. ಅದಕ್ಕೆ ಶಾಂತಿ ಇರ್ಲಿ. ದಯವಿಟ್ಟು ನಾ ಹೆಚ್ಚಿಗೆ ಮಾತಾಡುದಿಲ್ಲ. ಮುಳವಾಡದ ಬಗ್ಗೆ ಬಹಳ ಅಭಿಮಾನ ಐತಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ಈ ಕಾರ್ಯಕ್ರಮ ಚಾಲನೆ ಕೊಡ್ತೇವೆ. ಮ್ಯೂಸಿಕ್ ಮೈಲಾರನ್ ಜೋಡಿ ನೀವು ಮ್ಯೂಸಿಕ್ ಮಾಡ್ರ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತೇವೆ.
ನಾನು ಹದಿನಾಲ್ಕು ವರ್ಷದ ಹಿಂದೆ ಮೂವರು ಗ್ರಾಮಕ್ಕೆ ನಾನು ಮೂವರು ಶಿವರಾಯನ ಜಾತ್ರೆಗೆ ನಾನು ಆಗಮಿಸಿ ಇದೇ ವೇದಿಕೆ ಮುಂದೆ ಕುಂತ್ಕೊಂಡು ಈ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡ್ತಿದ್ದೆ ಅಂತೇಳಿ ತಮ್ಮ ಬಾಲ್ಯವನ್ನ ನೆನಪಿಸಿಕೊಂಡು ತಮ್ಮ ಅಮೂಲ್ಯ ಸಮಯವನ್ನ ತಮಗೆ ನಮಗೆ ನೀಡಿರ್ತಕ್ಕಂಥ ಶ್ರೀ ಹಿರೇಮುತ್ತ ಕಟ್ಗೇರಿಮಠ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಈಗ ಕಾರ್ಯಕ್ರಮ ಉದ್ದೇಶಿಸಿ ಶ್ರೀ ರಾಹುಲ್ ಜಿ ಕುಪ್ಪಟ್ಟಿ ಕುಕ್ಕಟ್ಟಿ ಅವರು ಒಂದೆರಡು ಮಾತುಗಳನ್ನು ಹೇಳುತ್ತಾರೆ.
ಶಿವರಾಯನ ಅಳದವರಲ್ಲಿ ಪ್ರಮಾಣಗಳು ಸಲ್ಲಿಸಿ ಪೂಜ್ಯರು ಮಾತಾಡೋರು, ನಾವು ಹೆಚ್ಚು ಮಾತಾಡೋದು ಬೇಡ. ಮುಳವಾಡ ಗ್ರಾಮ ಬೇರೆ ಅಲ್ಲ, ಮಲಗಾನ್ ಗ್ರಾಮ ಬೇರೆ ಅಲ್ಲ, ಕಲಬುರಗಿ ಗ್ರಾಮ ಬೇರೆ ಅಲ್ಲ. ಪೂಜ್ಯರು ಮಾತಾಡಿದಂದ್ರೆ ಮುಳವಾಡ ಗ್ರಾಮದ ಬಗ್ಗೆ ಬಹಳ ವಿಶೇಷವಾಗಿ ಮಾತಾಡಿದ್ರು. ನಮ್ಮಲ್ಲಿ ವಿಶೇಷವಾಗಿ ಐದು ಜನ ನಾಟಕ ನಡೀತಾವು ಆ ಗುರುಗಳ ಆಸ್ತಿ ಅಂದಾಗ. ಆದ್ರೆ ಇವತ್ತು ನಮ್ಮ ಭೋವಿ ಸಮಾಜದ ಹಿರಿಯರು ಸತತವಾಗಿ ಐದು ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ಸಮಾಜದ ಒಬ್ಬ ನಾನು ಒಬ್ಬ ಸೇವಕನಾಗಿ, ನಾನು ಅವರ ಸಮಾಜದ ಮಗನಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜೆರು ಒಳಗೊಂಡು ವೇದಿಕೆ ಮೇಲೆ ಆಸೀನ ಎಲ್ಲರನ್ನು ಗೌರವಾನ್ವಿತರಿಗೆ ಅಧ್ಯಕ್ಷ ಒಳಗೊಂಡು ನಾನು ಕೃತಜ್ಞತೆ ಹೇಳಿ, ಯಾಕಂತಂದ್ರ ಮಹಿಳೆಯರು ಬಂದಾರ, ವಿಶೇಷ ಹಾಡು ಹಾಡ್ತಾರ. ಮುಳವಾಡ ಗ್ರಾಮ ಹೆಂಗೈತಂದ್ರ ಸುತ್ತಮುತ್ತಲಿನ ಹತ್ತು ಗ್ರಾಮಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಯಾವ್ದಾವ ಗ್ರಾಮ ಮುಳವಾಡ ಗ್ರಾಮ. ಅಂತ ಗ್ರಾಮದ ಒಂದು ವಿಶೇಷವಾಗಿ ಬೋವಿ ಸಮಾಜದ ನನ್ನ ಯುವಕ ಮಿತ್ರರು ಹಿರಿಯರು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಸರ್ವ ಸಮಾಜದ ಹಿರಿಯರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಇವತ್ತು ಹೆಂಗೈತಂದ್ರ ಜಾತ್ಯಾತೀತ ಪಕ್ಷಾತೀತ ಯಾವಾಗ ಗ್ರಾಮ ಇತ್ತು ಅದು ಮುಳವಾಡ ಗ್ರಾಮ. ಇದು ವೇದಿಕೆ ಮೇಲೆಲ್ಲ ನೋಡ್ತಾ ಇದ್ದೀರಿ. ಅದಕ್ಕಾಗಿ ಇವು ನಮ್ಮ ವೆಂಕಟೇಶ್ವರ ಗ್ರಾಮ, ವೆಂಕಟೇಶ್ವರ ಜಾತ್ರಾ ನಿಮಿತ್ತವಾಗಿ ಆಗಿರ್ತೈತಿ. ಎಲ್ಲ ಸುತ್ತಮುತ್ತ ಗ್ರಾಮದವರಿಗೆ ಹಿರಿಯರಿಗೆ ಒಂದು ಒಂದು ವಿಶೇಷ ಏನಂದ್ರ ಜಾನಪದ ಕಲಾ ಅಂದ್ರೆ ಹೆಂಗಂದ್ರ ಎಲ್ಲಿ ಜಾನಪದ ಐತಂದ್ರ ಇಲ್ಲಿ ಕಲ್ ಇವತ್ತ ಮಲ್ನಾದಾಗ ನಮ್ಮ ಸುರೇಶ್ ಕಾಕ ವಟಾರವ್ರು ಹೇಳ್ತಿರ್ತಾರ, ಒಂದು ಭಾಷಣ ಹೇಳ್ತಿರ್ತಾರ, ಭಾಳ ಚಂದ ಹೇಳ್ತಾರ ಅವ್ರು. ಅಂದ್ರ ಆ ಅದು ಕಲಾವಿದರ ಗ್ರಾಮ, ಇದು ಮುಳವಾಡ ಕಲಾವಿದರ ಗ್ರಾಮ. ವಿಶೇಷ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟಿದ್ದೀರಿ. ಮುಳವಾಡ ಗ್ರಾಮದ ಎಲ್ಲ ಹಿರಿಯರು ಅದಾರ, ಎಲ್ಲ ಸರ್ವ ಜನಾಂಗ ಸಮಾಜದವರು ಅದಾರ. ಇವತ್ತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ನಾನು ವಂದನೆ ಮಾಡಿ, ಇವತ್ತು ಜಾತ್ಯಾತೀತ ಪಕ್ಷಾತೀತ ಕಾರ್ಯಕ್ರಮ ಮುಳವಾಡ ಗ್ರಾಮ, ಮುಳವಾಡ ಗ್ರಾಮಕ್ಕೆ ಶಿವರಾಯನ ಆಶೀರ್ವಾದ ಐತಿ. ಮುಳವಾಡ ಶಿವರಾಯ ಇಲ್ಲಿಲ್ಲ, ಮಲ್ಗಾಂದಾಗ ಅದಾರ. ಅದಕ್ಕ ಮಲ್ಗಾಂಗ್ ಮುತ್ಯಾರ ಹೇಳ್ಯಾರ ಅವ್ರು. ಯಾಕಂದ್ರೆ ನಾವು ಮುಳವಾಡದವರು ಶಿವರಾಯ ಇಲ್ಲಿ ಇಟ್ಕೊಂಡು ಕೂತು ಅಲ್ಲಿ ಅಲ್ಲಿ ಬಿಟ್ಟಿಲ್ಲ ನಾವು. ಅದು ಸತ್ಯ ಒಂದು ಮಾತೈತಿ. ಅದಕ್ಕಾಗಿ ನಾವು ಭಾಷಣ ಮಾಡುವುದಿಲ್ಲ, ಆದ್ರೆ ಒಂದೇ ಒಂದು ಮಾತು ಹೇಳ್ತೀನಿ. ಈ ಗ್ರಾಮದಲ್ಲಿ ಅಚ್ಚುಕಟ್ಟಾಗಿ ಕಚ್ ಒಂದು ಕಾರ್ಯಕ್ರಮ ಇಡಬೇಕಂದ್ರೆ ಮುಳವಾಡ ಗ್ರಾಮ ಐತಿ. ಎಲ್ಲರೂ ಒಂದೇ ತಾಯಿ ಮಕ್ಕಳಿಂದ ನಡ್ಕೊಂಡು ನಮ್ಮ ದಲಿತ ಸಮುದಾಯಕ್ಕೆ ಏನ್ ನೀವೆಲ್ಲರೂ ಆಶೀರ್ವಾದ ಮಾಡಿಲ್ಲ, ಅದಕ್ಕೂ ನಾನು ನಾನು ಒಬ್ಬ ಜಿಲ್ಲಾದ ಒಬ್ಬ ದಲಿತ ಸಮುದಾಯದ ನಾಯಕನಾಗಿ ನಿಮ್ಗೆಲ್ಲರೂ ಕೃತಜ್ಞತೆ ಹೇಳ್ತೀನಿ. ನಿಮಗೆ ಚಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿ ಮುತ್ಯಾರು ಮಾತಾಡಿದ್ದಕ್ಕೆ ನಾವು ಸಾಷ್ಟಾಂಗ ಮಾಡಿ ಮಾತು ಮತ್ತೆ ಜೈ ಜೈ ಕರ್ನಾಟಕ.
ಮುಳವಾಡ ಗ್ರಾಮ ಅಂದ್ರೆ ಜಾತಿ, ಮತ, ಪಂಥ, ಧರ್ಮ, ಲಿಂಗ ಇವುಗಳನ್ನೆಲ್ಲ ಮೀರಿದ್ದು ಅಂತಕ್ಕಂಥ ಮಾತನ್ನ ಮತ್ತು ಜಾತ್ಯತೀತವಾಗಿರ್ತಕ್ಕಂಥ ಒಂದು ಗ್ರಾಮ ಅಂದ್ರೆ ಅದು ಮುಳವಾಡ ಗ್ರಾಮ ಅಂತಕ್ಕಂಥ ಮಾತನ್ನ ಅಭಿಮಾನದಿಂದ ಹೇಳ್ತಕ್ಕಂಥ ಶ್ರೀ ರಾಹುಲ್ ಜಿ ಕುಕ್ಕಂಡಿ, ಮಾಜಿ ಉಪಾಧ್ಯಕ್ಷರು, ತಾಲೂಕು ಪಂಚಾಯತ್ ಬಸವನ ಬಾಗೇವಾಡಿ ಅವರಿಗೆ ಧನ್ಯವಾದಗಳು. ಆತ್ಮೀಯರೇ, ನೀವು ಆಗಮಿಸಿರ್ತಕ್ಕಂಥ ಈ ಕಾರ್ಯಕ್ರಮ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನದ ಹೊಸ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ವೀರನಾಗಮ್ಮ ಮಾತೆಯ ಹೊಸ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸತತವಾಗಿ ಎಂಟತ್ತು ದಿನಗಳಿಂದ ನಮ್ಮ ಗ್ರಾಮದ ಭೋವಿ ಸಮಾಜದ ಯುವಕರು ಯುವಕರು ನಡೆಸ್ಕೊಂಡು ಬಂದಿದ್ದಾರೆ. ಶ್ರೀ ವೆಂಕಟೇಶ್ವರ ಸ್ವಾಮಿ ಅಂದ್ರೆ ತಿರುಪತಿ ತಿಮ್ಮಪ್ಪ ಅಂದ್ರೆ ಬೇರೆ ಅಲ್ಲ, ಶ್ರೀ ವೆಂಕಟೇಶ್ವರ ಸ್ವಾಮಿ ಅಂದ್ರೆ ಬೇರೆ ಅಲ್ಲ. ನಾವು ಯಾರ ಇನ್ಮ್ಯಾಗ ತಿರುಪತಿ ತಿಮ್ಮಪ್ಪ ಹೋಗೋದು ದೂರಪ್ಪ ದೂರ ಆಗಿತ್ತಪ್ಪ ಅಂದ್ರೆ ಇದೇ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿದ್ರೆ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡುವಷ್ಟು ಭಾಗ್ಯ ನಮಗೆಲ್ಲ ಬರ್ತೈತೆ ಅಂತಕ್ಕಂಥದ್ದು.
ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಲಕ್ಷ್ಮಿಯ ಪತಿ ಅವ ತಿರುಪತಿ ಅಂದ್ರೆ ತಿರುಪತಿ ತಿರುಪತಿ ವೆಂಕಟೇಶ್ವರ ಅಂದ್ರೆ ವೆಂಕಟೇಶ್ವರ ಅಂದ್ರೆ ಲಕ್ಷ್ಮಿಯ ಪತಿ. ಅವನ್ನ ನಾವು ಆರಾಧನೆ ಮಾಡಿದ್ರೆ ಅಂದ್ರೆ ಲಕ್ಷ್ಮಿಯ ಒಲಿಮೆಯನ್ನು ಕೂಡ ನಾವು ಪಡ್ಕೋಬಹುದು ಅಂತಕ್ಕಂಥ ಮಾತನ್ನ ನಿಮ್ಗೆಲ್ಲ ಹೇಳ್ತಾ, ಈ ಸುಮ ಸುಮಾರು ಎಂಟತ್ತು ದಿನಗಳಿಂದ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ಗ್ರಾಮದ ಸಾಕಷ್ಟು ಮಂದಿ ದಾನಿಗಳು ದೇಣಿಗೆಯನ್ನು ನೀಡುತ್ತಾರೆ. ಸುಮಾರು ಎಂಟತ್ತು ದಿನಗಳು ಕೂಡ ಪ್ರತಿ ದಿನ ಕೂಡ ವೆಂಕಟೇಶ್ವರ ದೇವಸ್ಥಾನದ ಮುಂದೆ ಅನ್ನಪ್ರಸಾದ ಸೇವೆ ನಡೀತಾ ಬಂದಿದೆ. ಈ ಅನ್ನಪ್ರಸಾದ ಸೇವೆಯನ್ನ ಮೊದಲನೇ ಐದು ದಿನದ ಸೇವೆಯನ್ನ ಮಾಡತಕ್ಕಂಥ ದಾನಿಗಳನ್ನ ಹೆಸರನ್ನ ನಾವು ಒಂದು ಧರ್ಮಸಭೆಯನ್ನ ಮಾಡಿದ್ರೆ ಅವತ್ತು ಮೂರ್ತಿ ಪ್ರತಿಷ್ಠಾಪನೆ ದಿನ ಅವತ್ತು ಅವರೆಲ್ಲ ಹೆಸರುಗಳನ್ನ ಪ್ರಸ್ತಾಪನೆ ಮಾಡಿದೆ. ಅದಾದ ನಂತರ ಇದು ಐದು ದಿನಗಳ ಕಾಲ ಮತ್ತೆ ಅನ್ನ ಸಂತರ್ಪಣೆಯನ್ನ ಮಾಡತಕ್ಕಂಥ ಮಹನೀಯರ ಹೆಸರುಗಳನ್ನ ಹೇಳ್ತಾ ಇದ್ದೇನೆ. ಒಂದನೇ ದಿನದ ಪ್ರಸಾದ ಸೇವೆಯನ್ನ ಶ್ರೀ ತಾಯಪ್ಪಣ್ಣ ಬಂಡಿವಡರವರು ಮಾಡ್ತಾರೆ. ಅವರು ಕೂಡ ಒಂದು ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅಭಿನಂದಿಸಬೇಕಾಗಿ ವಿನಂತಿ. ನಿಜವಾಗ್ಲೂ ಕೂಡ ಆ ಮಹನೀಯರನ್ನ ವೇದಿಕೆ ಕರೆಸಿ ಕರೆಸಿ ಸನ್ಮಾನಿಸಬೇಕಾಗಿತ್ತು. ಅವರು ತಾವಾಗಿ ತಮ್ಮ ಸಮಯವನ್ನ ಬಿಟ್ಟುಕೊಟ್ಟು ನಮ್ಮ ಹೆಸರನ್ನ ಹೇಳಿದ್ರೆ ಸಾಕು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅವರವರ ದೊಡ್ಡ ಗುಣ. ಮತ್ತೊಮ್ಮೆ ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ. ಶ್ರೀ ಶ್ರೀ ಹನುಮಂತ ಗುರುಸುಮಣಿ ಅವರು ಕೂಡ ಎರಡನೇ ದಿನದ ಅನ್ನಪ್ರಸಾದ ಸೇವೆಯ ಸಂಪೂರ್ಣ ವೆಚ್ಚವನ್ನು ಭರಿಸುತ್ತಾರೆ. ಅವರು ಕೂಡ ಮಂಡಳಿಯ ಪರವಾಗಿ, ಗ್ರಾಮದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳು. ಅದೇ ರೀತಿಯಾಗಿ ಶ್ರೀ ರಮೇಶ್ ಬಂಡಿವಡ್ಡರ್ ಅವರು ಕೂಡ ಮೂರನೇ ದಿನದ ಅನ್ನಪ್ರಸಾದ ಸೇವೆಯ ಸಂಪೂರ್ಣ ವೆಚ್ಚವನ್ನು ಭರಿಸಿದ್ದಾರೆ. ಅವರಿಗೆ ಕೂಡ ಒಂದು ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅಭಿನಂದಿಸಬೇಕಾಗಿ ವಿನಂತಿ. ಹಾಗೆ ನಾಲ್ಕನೇ ದಿನದ ಪ್ರಸಾದ ಸೇವೆಯನ್ನ ಶ್ರೀ ಅಶೋಕ್ ಅಳ್ಳೋಳಿ ಶ್ರೀ ಅಶೋಕ್ ಅಳ್ಳೋಳಿ ಅವರು ನಾಲ್ಕನೇ ದಿನದ ಪ್ರಸಾದ ಸೇವೆಯ ಸಂಪೂರ್ಣ ವೆಚ್ಚವನ್ನು ಭರಿಸಿದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಹಾಗೆ ಕೊನೆಯ ದಿನದ ಪ್ರಸಾದ ಸೇವೆಯನ್ನ ಶ್ರೀ ಯಲ್ಲಪ್ಪ ಹೂ ಬಂಡಿವಡ್ಡರ್ ಅವರು ನೆರವೇರಿಸುತ್ತಾರೆ. ಈ ಐದು ಮಹನೀಯರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ದಾನಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದಂದ್ರೆ ಅನ್ನದಾನ. ಇಂತಹ ಅನ್ನದಾನದ ಸೇವೆಯನ್ನು ಸಲ್ಲಿಸಿದ ಅವರಿಗೆ ವೆಂಕಟೇಶ್ವರ ಸ್ವಾಮಿ ಆಯುರಾರೋಗ್ಯ ಐಶ್ವರ್ಯ ವಿದ್ಯೆ ಬುದ್ಧಿ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಿ ಅಂತ ಹಾರೈಸ್ತಾ, ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ಅಧ್ಯಕ್ಷೀಯ ಭಾಷಣ. ನಮ್ಮೂರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀ ಹನುಮಂತಣ್ಣ ಕಳಿಸ್ಕೊಂಡ್ರವರು ಅಧ್ಯಕ್ಷೀಯ ನುಡಿಗಳನ್ನು ಹೇಳಲಿದ್ದಾರೆ.
ಗ್ರಾಮದ ಆರಾಧ್ಯ ದೇವರಾದ ಶಿವರಾಯನನ್ನು ಮನದಲ್ಲಿ ನೆನೆದುಕೊಂಡು ಹಾಗೂ ಈ ವೆಂಕಟೇಶ್ವರ ದೇವರನ್ನು ಮನದಲ್ಲಿ ನೆನೆದುಕೊಂಡು, ವೀರ ನಾಗಮ್ಮನನ್ನು ಮನದಲ್ಲಿ ನೆನೆದುಕೊಂಡು, ಇವತ್ತ ನಮ್ಮ ಬೋವಿ ಸಮಾಜದವರು ಎಂಟು ದಿನ ಅವರು ತಮ್ಮ ಮನೆಯಲ್ಲಿ ಒಂದು ಏನು ಇದು ಮನಗಸ ಮನಗಿಸಿ ಅವ್ರು ಎಲ್ಲರೂ ಒಂದು ಅಂತಂ ರೀತಿಯಿಂದ ವಿಜೃಂಭಣೆಯಿಂದ ಜಾತ್ರೆ ಮಾಡ್ಯಾರ. ಅದೇ ತೆರನಾಗಿ ವೇದಿಕೆಯ ಮೇಲೆ ಆಸೀನರಾದ ದಾದಾ ಸಾಹೇಬ್ ದೇಶಪಾಂಡೆ ಅವರೇ ಹಾಗೂ ಗುರು ಗುರುಗಳಾದಂಥ ಕಟ್ಗೆ ಮುತ್ತಿಯವರೇ, ಹಾಗೆ ಅವ್ರು ಇವ್ರು ಅನ್ನೋದೇ ವೇದಿಕೆ ಮೇಲೆ ಆಸೀನರಾದ ನಮ್ಮ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇವತ್ತು ಜಾತ್ರೆ ಮಾಡೋದಂದ್ರೆ ನಮ್ಮ ದೇವ್ ಹೆಂಗಂದ್ರೆ ನಮ್ಮ ಊರಾಗ ನೋಡಿ ನಾವು ಬೇಲೂರವ್ರನ್ನ ಇವತ್ತು ಮುತ್ಯಾರ ಹೇಳಿದ್ರೆ ಹೆಂಗ್ ಮಾಡಾಕತ್ತಪ್ಪ ಅಂದ್ರೆ ಒಂದ್ ನಿಮ್ ನೋಡಿ ನಮಗೆ ಇದು ಆಗೈತಿ. ಯಾಕಂದ್ರೆ ಅವ್ರ ಖುಷಿ ಪಟ್ರು. ಯಾಕಂದ್ರೆ ಇವತ್ತ ಜಾತ್ರೆ ನೀವು ಮಾಡಿದ್ದು ಒಳ್ಳೇದಾಗೈತಿ. ಯಾಕಂದ್ರೆ ನೀವು ಜಾತ್ರೆ ಮಾಡಿದ್ರಿಂದ ನಮ್ಮಲ್ಲಿ ಮೂರು ವರ್ಷಕ್ಕೊಮ್ಮೆ ಈ ಜಾತ್ರೆ ಮಾಡ್ತೀರಿ. ಭೋವಿ ಜನಾಂಗದವ್ರು ಒಳ್ಳೆ ಅಣ್ಣ ತಮ್ಮಂದ್ರೆ ಎಲ್ಲಾರು ಕೂಡಿ ಮಾಡಿದ್ರಿಂದ ಏನಾಗೈತೆ ಅಂದ್ರೆ ಅಣ್ಣ ತಮ್ಮರ ಭಾವನೆ ಬರ್ತೈತಿ. ಯಾಕಂದ್ರೆ ನಾವು ಜಾತ್ರೆ ಮಾಡ್ಲಿಲ್ಲ ಅಂದ್ರೆ ಏನಾಗೈತಿ, ಆ ಸಂಬಂಧಗಳು ಕಡಿಮೆ ಆಕಾವು. ತಾವು ಇದೇ ತೆರನಾಗಿ ನಾವು ತಾವು ನಡ್ಸ್ಕೊಂಡು ಹೋಗ್ಬೇಕು ಮತ್ತು ದಾನಿಗಳು ಇದೇ ತೆರನಾಗಿ ಕೊಡಬೇಕು ಹೇಳುತ್ತಾ ಹೇಳುತ್ತಾ ಮತ್ತ ಈಗ ಈ ಕಾರ್ಯಕ್ರಮದಲ್ಲಿ ಕಲಾಭಿಮಾನಿಗಳು ಬಂದಾಗ ಅವ್ರಿಗೆ ನಾವು ಎಲ್ಲರೂ ಸಹಕಾರ ಕೊಡ್ಬೇಕಾಕೈತಿ. ಹಂಗಂದ್ರೆ ನಮ್ಮ ಯುವಕರದೇ ಎಲ್ಲ ಮಲಗಾದವ್ರಾಗ್ಲಿ, ಕಲಬುರ್ಗಿಯವ್ರಾಗ್ಲಿ, ಬೇಲೂರವ್ರು, ನಮ್ಮೂರವ್ರು, ಅವ್ರಿಗೆ ಯಾರು ತೊಂದರೆ ಕೊಡ್ಬಾರ್ದು. ಇವತ್ತು ಅಕ್ಕಂಗಿಯರು ಬಂದಾರ, ತಾಯಿಯಂದ್ರ ಬಂದಾರ, ಅವ್ರಿಗೆಲ್ಲ ಸ್ಥಳಾವಕಾಶ ಮಾಡಿಕೊಡ್ಬೇಕು. ಇವತ್ತೇನ ಕಪ್ಪು ಚುಕ್ಕಿ ಬರ್ಲಾರ್ದಂಗ ತಾವೆಲ್ಲ ನಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಬೇಡ್ಕೊಂಡು ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಜೈ ಕರ್ನಾಟಕ.
ಮುಳವಾಡ ಗ್ರಾಮ ಅಂದ್ರೆ ಅದು ಶಾಂತಿಗೆ ಹೆಸರುವಾಗಿಸಿ ಆಗಿರ್ತಕ್ಕಂಥ ಗ್ರಾಮ. ಈ ಗ್ರಾಮಕ್ಕೆ ಕಳಂಕ ತರದೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟು ಕೊಡಬೇಕು ತಮ್ಮೆಲ್ಲ ಅಭಿಮಾನಿಗಳಂತೇಳಿ ಈ ಜಾತ್ರೆಯ ಶುಭಾಶಯಗಳನ್ನ ಕೋರಿ ಕಾರ್ಯಕ್ರಮದ ಯಶಸ್ಸಿಗೆ ಹಾರೈಸಿರ್ತಕ್ಕಂಥ ನಮೂನೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ, ಮುಖ್ಯೋಪಾಧ್ಯಾಯ, ಮುಖ್ಯ ಅತಿಥಿಗಳನ್ನ ಎಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹೃತ್ಪೂರ್ವಕವಾದ ವಂದನೆ, ಅಭಿನಂದನೆಗಳು.
ಕಲಾಭಿಮಾನಿಗಳು ಶಾಂತತೆಯನ್ನ ಕಾಪಾಡಿಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಹೆಣ್ಣು ಮಕ್ಕಳಿಗೆ ಸ್ಥಳಾವಕಾಶ ಮಾಡಿಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಮುಳವಾಡ ಗ್ರಾಮದ ಕಲಾ ಪ್ರೇಮಿಗಳಲ್ಲಿ ಕೇಳಿಕೊಳ್ಳುವುದೇನೆಂದರೆ ಹೆಣ್ಣು ಮಕ್ಕಳಿಗೆ ಸ್ಥಳಾವಕಾಶ ಮಾಡಿಕೊಡಬೇಕು. ಕೆಲವೇ ನಿಮಿಷಗಳಲ್ಲಿ ಇವತ್ತಿನ ಈ ರಸಮಂಜರಿ ಕಾರ್ಯಕ್ರಮ ನೆರವೇರ್ತಾ ಇದೆ. ಕಲಾ ಪ್ರೇಕ್ಷಕರು ಮಹಿಳೆಯರಿಗೆ ಸ್ಥಳಾವಕಾಶ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಹಲೋ. ಉತ್ತರ ಕರ್ನಾಟಕದ ರಸಮಂಜರಿ ಕಾರ್ಯಕ್ರಮ ಎರಡೇ ಎರಡು ನಿಮಿಷದಲ್ಲಿ ಪ್ರಾರಂಭ ಆಗ್ತಾ ಇದೆ. ಶಾಂತತೆಯನ್ನ ಕಾಪಾಡಿಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಉತ್ತರ ಕರ್ನಾಟಕದ ಜಾನಪದ ಕಲಾವಿದರು ಪರಸು ಕೋಲೂರ್ ಹಾಗೂ ವೀರು ಜಮಖಂಡಿ ಹಾಗೂ ಮ್ಯೂಸಿಕ್ ಮೈಲಾರಿ ಕೆಲವೇ ಸೆಕೆಂಡುಗಳಲ್ಲಿ ಆಗಮಿಸ್ತಾ ಇದ್ದಾರೆ. ಕಲಾ ಪ್ರೇಕ್ಷಕರು ಬೇಗನೆ ಬರಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.